ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಾಮೆಂಟ್ಸು, ಅದೇ paid paid comments. WhatsApp university ಪಿತಾಮಹಗಳು, ನೀವು ಪೇಡ್ ಕಾಮೆಂಟ್ಸ್ ಹಾಕಿ ನಮ್ಮನ್ನು ತೇಜೋವಧೆ ಮಾಡಿದ ತಕ್ಷಣ ನಾವೆಲ್ಲ ಭಯ ಬೀಳ್ತೀವಿ ಅಂದ್ರೆ ಅದು ನಿಮ್ಮ ಕಲ್ಪನೆಗಳಷ್ಟೇ. ಗುರು, ನನಗೆ ಗೊತ್ತು ನಿಮ್ದೆಲ್ಲ ಪೇಡ್ ಕಾಮೆಂಟ್ಗಳ ಟೀಮು ಅಂತ. ಅದು ಏನ್ ಮಾಡ್ತೀರೋ ಮಾಡಿ, ಅದು ಎಷ್ಟು ಬೈತೀರೋ ಬೈರಿ. ನಮ್ಮ ಪಾರ್ಟಿ ತಂಟೆಗೆ ಬಂದ್ರೆ ನಾವು ಸುಮ್ಮನೆ ಇರಲ್ಲ. ನೀವು ಕಲ್ಲು ಹಾಕಿದ್ರೆ ನಾವೆರಡು ಕಲ್ಲು ಹಾಕ್ತೀವಿ, ನೀವು ನಾಲ್ಕು ಹಾಕಿದ್ರೆ ನಲ್ವತ್ತು ಹಾಕ್ತೀವಿ. ಇಷ್ಟೇ, ಇದು ನಮ್ಮ ಸ್ಟ್ಯಾಂಡು. ಪ್ರತಾಪ್ ಅವರೇ, ನಮ್ಮ ತಾಯಿಗೆ ಯಾವತ್ತು ಕ್ಷಮೆ ಕೇಳ್ತೀರಾ? ಇದು ನೈತಿಕ. ಕರ್ನಾಟಕದ ಎಲ್ಲ ತಾಯಂದ್ರೆ ನೀವು ನನ್ನ ಕ್ಲಿಪ್ಪಿಂಗ್ಸು ನೋಡಿ, ಪ್ರತಾಪ್ ಅವ್ರ ಕ್ಲಿಪ್ಪಿಂಗ್ಸು ನೋಡಿ, ಸಭ್ಯ ಕುಟುಂಬದ ವ್ಯಕ್ತಿ ಯಾರಂತ ನೀವೇ ಡಿಸೈಡ್ ಮಾಡಿ. ನಾನೆಲ್ಲಾದ್ರೂ ಲಿಮಿಟ್ಸ್ ದಾಟಿದ್ದೀನ ಮಾತಾಡುವಾಗ? pratap simha ಅವರು ಮಾತಾಡಿರೋ ಮಾತು ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ, ತಾಯಂದರಿಗೆ ಮಾಡಿದ ಅವಮಾನ, ಒ ಬಿ ಸಿ ಹುಡುಗನಿಗೆ ಮಾಡಿದ ಅವಮಾನ, ಒ ಬಿ ಸಿ ಸಮುದಾಯದ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ. ಒಂದು ಒ ಬಿ ಸಿ ಹೆಣ್ಣು ಮಗಳು ಮಂಜುಳಾಗೆ ನೀನು ಕ್ಷಮೆ ಕೇಳು, ಒಂದು ಹಿಂದುಳಿದ ವರ್ಗದ ಹೆಣ್ಣು ಮಗಳು ಮಂಜುಳಾಗೆ ನೀನು ಕ್ಷಮೆ ಕೇಳು, ಕೇಳ್ತೀಯ ಅಂತ ಭಾವಿಸ್ತೀನಿ. Thank you sir.
ಪ್ರಶ್ನೆಗಳು ಇದೆ, ಕೇಳ್ಬೋದು.
ಈಶ್ವರ್ ಅವರೇ, ನೀವು ಕವಿತೆ ದಾಟಿರ್ಲಿಲ್ಲ, ಬಹಳ ಸಂಕ್ಷಿಪ್ತದಾಗಿ ಎಲ್ಲ ಮಾಡಿದ್ರಿ. ಎಲ್ಲ ಮಾಡಿದವ್ರು ಈಗ ಒಂದು ಮಿಸ್ಟೇಕ್ ನೋಡಿ, ಮಗನೇ ಅಂತ ಕರೆದ್ರು.
ಏನ್ ಮಾಡಿದೆ ಸರ್? ಇಲ್ಲ ನೋಡಿ, ನೀವು ನೋಡಿ ನೋಡಿ ನೀವು ಒಂದ್ ನಿಮಿಷ.
ಅದು ಒಂದೇ, ಇದುವರೆಗೂ ಏನು ಮಾಡಿರ್ಲಿಲ್ಲ ನಿಮಿಷ.
ಇಲ್ಲ ಇಲ್ಲ ಇಲ್ಲ, ನಾನು ಮಗನೇ ಅನ್ನೋದು ನೀವು ನನ್ನ ಮೋಟಿವೇಶನ್ ವಿಡಿಯೋ ನೋಡಿ. ನನ್ನ ನಾನು ಟ್ರಾಲ್ ಆಗಿದ್ದೀನಿ ಕರ್ನಾಟಕದಲ್ಲಿ ಮಗನೇ ಅನ್ನೋ ವರ್ಡ್ಗೆ. ಮಗ ಮಗನೇ ಅನ್ನೋ ಪದ ನೀವು ಮಾಧ್ಯಮ ಮಿತ್ರರಿದ್ದಾರೆ, ಅವರು ಈ ವರ್ಡಲ್ಲೇ ನನ್ನ ಸೋಷಿಯಲ್ ಮೀಡಿಯಾ ಸರ್, ನಾನೊಬ್ಬ ಟೀಚರ್, ಮೋಟಿವೇಶನಲ್ ಸ್ಪೀಕರ್. ನಾನು ಮಾತಾಡುವಾಗ ಮೋಟಿವೇಶನ್ ಪ್ರತಿ ಲೈನ್ಗೆ ಮುಂಚೆ ಮಗ ಅಂತೀನಿ, ಮಗನೇ ಅಂತೀನಿ. ಇದು ಅಸಭ್ಯ ಪದ ಅಲ್ಲ. ಮಗ ಮಗನೇ ಅನ್ನೋದು ನನ್ನ ಮೋಟಿವೇಶನ್ ಅಲ್ಲಿ ಟ್ಯಾಗ್ ಲೈನ್. ನಾನು ನಿಮಗೆ ಸುಳ್ಳು ಹೇಳ್ತಿದ್ದೀನಿ ಅಂದ್ರೆ ನೀವು ಬೇಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಐದು ವರ್ಷದ ನನ್ನ ವಿಡಿಯೋ ನೋಡಿ, ಮಗ ಚೆನ್ನಾಗಿ ಓದಬೇಕು ಅಂತೀನಿ. ನನ್ನ ಟ್ರಾಲ್ ಮಾಡೋದೇ ಹಂಗೆ. ಇದು ಅಸಭ್ಯ ಅಲ್ಲ ಸರ್.